Hello hi dears, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು Nirmala and welcome back to my YouTube channel Nimmu Vlogs. So ಇವತ್ತಿನ ಎರಡು ಕನಸು ಎಪಿಸೋಡ್ ಫಿಫ್ಟಿ ಏಯ್ಟನ್ನು ಹಾಕ್ತಾಯಿದ್ದೀನಿ. ಸೊ ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ, ನೀವು ವೀಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಿಲ್ಲ. ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, because ನನಗೂ ವೀಡಿಯೋಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತಲ್ವ. ನಾನು ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಲಿ ಅಂತಲೇ ವೀಡಿಯೋಸ್ ಮಾಡ್ತಾ ಇರ್ತೀನಿ. ನೀವು ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ಎಪಿಸೋಡ್ನ ನೋಡ್ಕೊಂಡು ಬನ್ನಿ ಅಂತ ಹೇಳ್ತೀನಿ.
ಇದು ಪ್ರೀತಿನ ಪರೀಕ್ಷೆನ? ನಿತ್ಯ ಎಲ್ರಿಗೂ ಕಾಫಿ ಮಾಡಿಕೊಡ್ತಾ ಇದ್ಲು. ಶರತ್, ನಿತ್ಯ ನಂಗೆ ತುಂಬ ತಲೆನೋವು, ಒಂದು ಲೋಟ ಶುಂಠಿ ಟೀ ಮಾಡಿಕೊಡ್ತೀಯಾ? ನಿತ್ಯ, ಹೌದಾ, ಸರಿ ನೀವು ಹೋಗಿ ಸರ್, ನಾನೇ ತೊಗೊಂಡು ಬರ್ತೀನಿ. ಶರತ್, thank you ನಿತ್ಯ ಅಂತ ಅಡುಗೆ ಮನೆಯಿಂದ ತನ್ನ ರೂಮಿಗೆ ಹೋದ. ಅದನ್ನು ಲಾವಣ್ಯ ನೋಡಿದ್ಲು. ಇವನೊಬ್ಬ ಅವಳ ಹಿಂದೆನೇ ಸುತ್ತಾ ಇರ್ತಾನೆ ಛೇ ಅಂದ್ಕೊಂಡು ನಿಂತಿದ್ಲು. ನಿತ್ಯ ಶುಂಠಿ ಟೀ ಮಾಡಿ ಶರತ್ ರೂಮಿಗೆ ತೊಗೊಂಡು ಹೋಗ್ತಾ ಇದ್ಲು. ಲಾವಣ್ಯ ಡೋರ್ಗೆ ಅಡ್ಡ ಬಂದು ನಿಂತ್ಲು. ನಿತ್ಯ, ಲಾವಣ್ಯ ಯಾಕೆ ಅಡ್ಡ ಆಗ್ತಾ ಇದೆಯಾ, ಜಾಗ ಬಿಡು. ಲಾವಣ್ಯ, ಏನೇ ಇದು? ನಿತ್ಯ, ಕಣ್ ಚೆನ್ನಾಗಿ ಕಾಣುತ್ತೆ ತಾನೇ, ಜಾಗ ಬಿಡು. ಲಾವಣ್ಯ, ಬಿಡು ಇದನ್ನು, ನಾನೇ ನನ್ನ ಶರತ್ ಕೊಡ್ತೀನಿ ಅಂದ್ಲು. ನಿತ್ಯ ಕೋಪದಲ್ಲಿ, ಇನ್ನೊಂದ್ಸಲ ನನ್ನ ಶರತ್ ಅಂದರೆ ನಿನ್ನ ನಾಲ್ಗೆ ಕಿತ್ತಾಕ್ಬಿಡ್ತೀನಿ ಅಂದ್ಲು.
ಶರತ್ ಅವರಿಬ್ಬರು ಸೌಂಡ್ ಕೇಳಿ ಹೊರಗೆ ಬಂದ. ಏನು ಮಾಡ್ತಾ ಇದ್ದೀರಾ ಇಬ್ಬರು ಡೋರ್ ಹತ್ರ ನಿಂತು? ನಿತ್ಯ, ಟೀ ತಂದ್ಯಾ? ಕೊಡು ಅಂತ ತಗೊಂಡ. ನಂಗಂತೂ ತುಂಬ ತಲೆನೋವು ನಿತ್ಯ, ಒಂದು ಟ್ಯಾಬ್ಲೆಟ್ ತೊಗೊಂಡು ಬಾ, ಅಕ್ಕನ ಹತ್ರ ಇದೆ ನೋಡು ಅಂದ. ನಿತ್ಯ, ಸರಿ ಸರ್ ಅಂತ ರಾಧಾ ಹತ್ರ ಬಂದು, ರಾಧಕ್ಕ ಶರತ್ ಸರ್ಗೆ ತುಂಬ ತಲೆನೋವಂತೆ, ಒಂದು ಟ್ಯಾಬ್ಲೆಟ್ ಕೊಡಿ ಅಂದ್ಲು. ರಾಧಾ, ಅಲ್ಲೇ ಡ್ರಾಯರ್ನಲ್ಲಿದೆ ತಗೋ ನಿತ್ಯ ಅಂದ್ಲು. ನಿತ್ಯ ಅದನ್ನು ತೊಗೊಂಡು ಬಂದು ಶರತ್ಗೆ ಕೊಟ್ಲು. ಲಾವಣ್ಯ ಅಲ್ಲೇ ನಿಂತಿದ್ರು. ಶರತ್ ಟ್ಯಾಬ್ಲೆಟ್ ತೊಗೊಂಡು, thank you ನಿತ್ಯ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ, ಯಾರೂ ಡಿಸ್ಟರ್ಬ್ ಮಾಡಬೇಡಿ ಅಂತ ಒಳಗೆ ಹೋಗಿ ಡೋರ್ ಕ್ಲೋಸ್ ಮಾಡಿಕೊಂಡು ನಿತ್ಯ ಅಲ್ಲಿಂದ ಹೋಗ್ತಾ ಇದ್ಲು. ಲಾವಣ್ಯ, ನಿಂತ್ಕೊಳ್ಳೆ, ಏನೇ ಬಿಟ್ಟರೆ ತುಂಬ ಸೇವೆ ಮಾಡೋಕ್ಕೆ ಹೋಗ್ತೀಯಾ, ಶರತ್ತಿಂದ ದೂರ ಇರು ನೀನು, ಅದೇ ನಿನಗೂ ನನಗೂ ಒಳ್ಳೆಯದು ಅಂದ್ಲು. ನಿತ್ಯ ಅವಳು ನೋಡ್ತಾ ನಗ್ತಾ ಹತ್ರ ಬಂದ್ಲು. ಲಾವಣ್ಯ ಕೆನ್ನೆ ತಟ್ಟಿ, ಭಯ ಆಗ್ತಿದ್ಯಾ? ಇದಿನ್ನೂ ಟ್ರೈಲರ್, ಪಿಕ್ಚರ್ ಇನ್ನೂ ಬಾಕಿ ಇದೆ, ಮುಂದೆ ಗೊತ್ತಾಗುತ್ತೆ ಅಂತ ನಗ್ತಾ ಹೋದ್ಲು. ಸ್ವಲ್ಪ ಸಮಯ ಬಿಟ್ಕೊಂಡು ನಿತ್ಯ ಸೀಕ್ರೆಟ್ ರೂಮ್ನ ಒಳಗೆ ಹೋಗಿ ನಿಂತು ಒಂದೊಂದು ವಸ್ತುನ ನೋಡ್ತಾ ಆ ವಸ್ತುನ ಕೊಟ್ಟ ಕ್ಷಣಗಳನ್ನ ನೆನಪು ಮಾಡ್ಕೊಳ್ತಾ ನಿಂತಿದ್ಲು. ಲಾವಣ್ಯ ಅಲ್ಲಿಗೆ ಬಂದು, ಒಂದ್ಸಲ ಹೇಳಿದರೆ ಅರ್ಥ ಆಗಲ್ವೇನೆ ನಿನಗೆ, ಈ ರೂಮ್ ಕಡೆ ಪದೇ ಪದೇ ಬರ್ತಾ ಇರ್ತೀಯಾ,
ನಿತ್ಯ, ಯಾಕೆ ಬರಬಾರ್ದು? ಇಷ್ಟಕ್ಕೂ ಈ ರೂಮ್ ನನಗೆ ಮಾತ್ರ ಸಂಬಂಧಪಟ್ಟಿದ್ದು ಅಂದಮೇಲೆ ಇಲ್ಲಿ ನಾನು ಮಾತ್ರ ಇರಬೇಕು ತಾನೇ? ನಿನಗೂ ಇದಕ್ಕೂ ಸಂಬಂಧ ಇಲ್ಲ ಅಂದಮೇಲೆ ನೀನು ಯಾಕೆ ತಲೆ ಕೆಡಿಸ್ಕೊಳ್ತೀಯ? ಇಲ್ಲಿಂದ ಹೊರಗೆ ಹೋಗಬೇಕಾದವಳು ನೀನು, ನಾನಲ್ಲ ಅಂದ್ಲು. ಲಾವಣ್ಯ, ಓಹೋ, ನಿನಗೆ ಯಾರು ಹೇಳಬೇಕು ಅವ್ರು ಹೇಳಿದ್ರೇ ಮನ್ಸಿಗೆ ಮುಟ್ಟೋದು ಅನ್ಸುತ್ತೆ ಅಲ್ವೇನೆ? ಇರು ಮಾಡ್ತೀನಿ ನಿನಗೆ. ಶರತ್ ಶರತ್ ಅಂತ ಕೂಗಿದ್ಲು. ನಿತ್ಯ, ಏಯ್ ಚೆನ್ನೈ ಎಕ್ಸ್ಪ್ರೆಸ್, ಶರತ್ ಸರ್ನ ಯಾಕೆ ಕೂಗ್ತಾ ಇದೆಯಾ? ಅವ್ರಿಗೆ ತಲೆನೋವು ಅಂದರು ತಾನೇ, ಅವ್ರನ್ನ ನೆಮ್ಮದಿಯಾಗಿ ಇರೋದಕ್ಕೆ ಬಿಡು. ಲಾವಣ್ಯ, ನೀನು ಈ ಮನೇಲಿರೋ ತನಕ ಅವನಿಗೂ ನೆಮ್ಮದಿ ಇಲ್ಲ, ಅದಕ್ಕಿಂತ ಜಾಸ್ತಿ ನನಗೆ ನೆಮ್ಮದಿ ಇಲ್ಲ. ಅಂಥದ್ರಲ್ಲಿ ನಿನ್ನ ನೆಮ್ಮದಿಯಾಗಿರೋದಕ್ಕೆ ಬಿಡ್ತೀನಾ? ಈಗ ನೋಡು, ಅವನ ಪಾರಿಜಾತನ ಅವನೇ ಈ ರೂಮಿಂದ ಹೊರಗಡೆ ತಳ್ಳೋ ಹಾಗೆ ನಾನು ಮಾಡ್ತೀನಿ ಅಂತ ಇನ್ನೊಂದು ಸಲ ಶರತ್ ಶರತ್ ಅಂತ ಕೂಗಿದ್ಲು. ನಿತ್ಯ, ಬೇಡ ಲಾವಣ್ಯ, ಹೇಳ್ತಾ ಇದ್ದೀನಿ, ಅವರನ್ನು ಕರಿಬೇಡ. ಲಾವಣ್ಯ, ಈಗ ನೋಡೆ ನಿನ್ನ ಶರತ್ ಈಗ ನಾನು ಸಾಕಿರೋ ನಾಯಿ ಹಾಗೆ ಓಡ್ ಬರ್ತಾರೆ ಅಂದ್ಲು. ನಿತ್ಯ ಹಾಗಂದ ತಕ್ಷಣ ಲಾವಣ್ಯ ಕಪಾಳಕ್ಕೆ ಪಠಾರ್ ಅಂತ ಹೊಡೆದ್ಲು. ಆ ಕಡೆಯಿಂದ ಶರತ್ ಓಡ್ ಬಂದವನೇ ನಿತ್ಯ ಕಪಾಳಕ್ಕೆ ಹೊಡೆದ. ನಿತ್ಯ ಕೆನ್ನೆ ಮೇಲೆ ಕೈ ಇಟ್ಟು ನೋಡಿ ಸರ್ ಅಂದ್ಲು. ಶರತ್, ನೀವಿಬ್ಬರು ನೆಮ್ಮದಿಯಾಗಿರೋದಕ್ಕೆ ಬಿಡೋದಿಲ್ವಾ? ಯಾಕೆ ಈ ರೀತಿ ಇಬ್ಬರು ಹಾವು ಮುಂಗ್ಸಿ ಹಾಗೆ ದಿನಾ ಜಗಳ ಆಡಿ ಸಾಯ್ತೀರಾ? ಅಕ್ಕ ಪ್ರೆಗ್ನೆಂಟ್ ಇದ್ದಾರೆ, ಅವ್ರಿಗೆ ಡಿಸ್ಟರ್ಬೆನ್ಸ್ ಆಗುತ್ತೆ ಅನ್ನೋ ಜ್ಞಾನ ಇಲ್ವಾ? ಚಿಕ್ಕ ಮಕ್ಕಳ ನೀವಿಬ್ಬರು? ಲಾವಣ್ಯನ ಅವಳ ತಂಟೆಗೆ ಹೋಗಲಿಲ್ಲ ಅಂದರೆ ನಿನಗೆ ತಿಂದಿದ್ದು ಅರ್ಕೋದೇ ಇಲ್ಲ ಅಲ್ವಾ ಲಾವಣ್ಯ ಅಂದ. ಲಾವಣ್ಯ ನೋಡಿ ಶರತ್, ನನಗೇನು ಬೇಕಾದರೂ ಬೈದರು ಹೊಡೆದ್ರು ಸಹಿಸ್ಕೋತೀನಿ, ಆದರೆ ನಿನ್ನ ನನ್ನ ಮಧ್ಯೆ ಯಾರೂ ಬರಬಾರ್ದು, ಅದನ್ನು ನಾನು ಸಹಿಸ್ಕೊಳ್ಳೋದಿಲ್ಲ. ನಾನು ಹೇಳಿದ್ದೆ ಅಲ್ವಾ, ನನ್ನ ಕಲಾವಿದನ ನೆನಪುಗಳು ತುಂಬಿರೋ ಈ ಸೀಕ್ರೆಟ್ ರೂಮ್ಗೆ ಯಾರೂ ಬರೋದು ಬೇಡ ಅಂತ. ಆದರೂ ಈ ನಿತ್ಯ ಪದೇ ಪದೇ ಸೀಕ್ರೆಟ್ ರೂಮ್ಗೆ ಬರ್ತಾಳೆ. ಅದು ನಿನ್ನ ಪಾರಿಜಾತಕ್ಕೆ ಮಾಡೋ ಅವಮಾನ ಅಲ್ವಾ? ಯಾಕೆ ಬಂದೆ ಅಂತ ಕೇಳಿದ್ದಕ್ಕೆ ನನ್ನಿಷ್ಟ ಅಂತ ಹೊಡೆದ್ಲು ಅಂತ ನಾಟಕ ಮಾಡಿದ್ಲು. ಶರತ್, ನಿತ್ಯ ನೀನು ಯಾಕೆ ಬಂದೆ ಇಲ್ಲಿಗೆ? ನೀನು ಯಾರು ಬರೋಕೆ ಹೇಳಿದರು? ನಿತ್ಯ ಆತಂಕದಲ್ಲಿ, ಸರ್ ಅದು ನಾನು ನಾನು ಅಂತಿದ್ಲು. ಶರತ್, ನಿತ್ಯ ಯಾಕೆ ಯಾವಾಗಲೂ ಅತಿ ಪ್ರಸಂಗತನ ಮಾಡ್ತಾನೆ ಇರ್ತೀಯ ನಿತ್ಯ? ಈ ರೂಮ್ ನಮ್ಮಿಬ್ಬರ ಪರ್ಸ್ನಲ್, ದಯವಿಟ್ಟು ಇಲ್ಲಿಗೆ ಬರೋದಕ್ಕೆ ಹೋಗಬೇಡ, please get out. Nithya, sir ನನ್ನ ಮಾತು ಕೇಳಿ ಸರ್. ಅಷ್ಟರಲ್ಲಿ ಶರತ್, ಸ್ಟಾಪ್ it ನಿತ್ಯ, ನನಗೆ ನನ್ನ ಪಾರಿಜಾತನೇ ಮುಖ್ಯ. ಅವಳಿಗೆ ಬೇಜಾರಾಗೋ ಯಾವ ವಸ್ತು ಆಗಲಿ ವ್ಯಕ್ತಿ ಆಗಲಿ ನನ್ನ ಹತ್ರ ಇಟ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಹೊರಟೋಗು ಇಲ್ಲಿಂದ, ಇನ್ಯಾವತ್ತೂ ಈ ರೂಮ್ ಕಡೆ ಬರೋದಕ್ಕೆ ಹೋಗಬೇಡ ಅಂದ.
ನಿತ್ಯ, ಅಲ್ಲ ಸರ್, ಅದು ನಾನು ಹೇಳೋದು. ಅಷ್ಟರಲ್ಲಿ ಶರತ್ ಕೋಪದಲ್ಲಿ ಅವಳ ಕೈನ ಹಿಡ್ಕೊಂಡು ರೂಮಿಂದ ಹೊರಗೆ ಎಳ್ಕೊಂಡು ಬರ್ತಾನೆ. ನಿತ್ಯ ಅವನ್ನ ಮತ್ತು ಅವನಿರೋದು ಕೈನ ನೋಡಿಕೊಂಡು ಅಳ್ತಾ ಹಿಂದೆ ಹೋಗ್ತಾಳೆ. ಶರತ್ ರೂಮಿಂದ ಹೊರಗೆ ತಳ್ಳಿ, ಪ್ಲೀಸ್ ಹೋಗು ಅಂದ. ಎಂಥ ಪರಿಸ್ಥಿತಿ ಬಂತು ನೋಡಿ. ನಿಜವಾದ ಪಾರಿಜಾತನೇ ರೂಮಿಂದ ಈಚೆ ಹಾಕಿ ಸುಳ್ಳು ಪಾರಿಜಾತನ ಜೊತೆಲಿ ಇಟ್ಕೊಳ್ತಿದ್ದಾನೆ ನಮ್ಮ ಶರತ್. ನಿತ್ಯ ಶರತ್ ಹೊಡೆದ ಕೆನ್ನೆ ಮೇಲೆ ಕೈ ಇಟ್ಟು ಅಳ್ತಾ ಅಲ್ಲಿಂದ ಹೊರಟು ಹೋಗ್ತಾಳೆ. ಶರತ್, ನೀನು ಏನು ನೋಡ್ತಾ ನಿಂತಿದ್ಯಾ? ಡೋರ್ ಕ್ಲೋಸ್ ಮಾಡು, ನೀನು ಪದೇ ಪದೇ ಇಲ್ಲಿಗೆ ಬರೋದಕ್ಕೆ ಬೇಡ ಅಂತ ಡೋರ್ ಕ್ಲೋಸ್ ಮಾಡಿಕೊಂಡು ಕೀನ ಜೊತೆಗೆ ತಗೊಂಡು ಹೋದ. ನಿತ್ಯ ಬಾಲ್ಕನಿಯಲ್ಲಿ ನಿಂತು, ಇದೇನಾಗ್ತಾ ಇದೆ ನನ್ನ ಬದುಕಲ್ಲಿ? ಶರತ್ ಸರ್ ನನ್ನ ಮಾತನ್ನ ಕೇಳೋಕೆ ರೆಡಿ ಇಲ್ವಲ್ಲ, ನಿಜವಾದ ಪಾರಿಜಾತ ನಾನು ಅಂತ ಹೇಳೋಕೆ ಒಂದು ಅವಕಾಶ ಕೊಡ್ತಾ ಇಲ್ಲ. ಆ ದರಿದ್ರ ಲಾವಣ್ಯ ನನ್ನ ಕಲಾವಿದನ ತಲೆನ ಇಷ್ಟು ಕೆಡಿಸಿದಾಳೆ, ಆ ನೋವನ್ನೆಲ್ಲ ಹೇಗೆ ಸಹಿಸ್ಕೊಳ್ಳಿ? ಶರತ್ ಹೇಳಿದ ಪಾರಿಜಾತ ನನ್ನವಳು, ಅವಳಿಗೆ ಯಾರಾದರೂ ಬೇಜಾರು ಮಾಡಿದ್ರೆ ಅವನಿಗೆ ಇಷ್ಟ ಆಗಲ್ಲ ಅನ್ನೋ ಮಾತನ್ನು ನೆನಪಿಸ್ಕೊಂಡು ಒಂದು ಕಡೆ ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ನನ್ನ ಕಲಾವಿದ ನಾನು ಅಂದ್ರೆ ಅಷ್ಟಿಷ್ಟನಾ? ಆದರೆ ನಾನೇ ಅಂತ ಗೊತ್ತಾಗೋದು ಯಾವಾಗ? ಇದಕ್ಕೆಲ್ಲ ಕೊನೆ ಯಾವಾಗ ಅಂತ ಅಳ್ತಾ ನಿಂತಿದ್ಲು. ಶರತ್ ಅಲ್ಲಿಗೆ ಬರ್ತಾನೆ. ನಿತ್ಯ ಅಳೋದು ನೋಡಿ ತಾನು ಹೊಡೆದದ್ದು ನೆನಪಿಸ್ಕೊಂಡು, ಛೇ ಕೋಪದಲ್ಲಿ ಕೈ ಮಾಡಿಬಿಟ್ಟೆ, ಎಷ್ಟು ನೋವಾಗ್ತಾ ಇದೆಯೋ ಏನೋ. ಹತ್ರ ಬರ್ತಾನೆ. ನಿತ್ಯ ಅವನನ್ನು ನೋಡ್ತಾ ಅಳ್ತಾ ನಿಂತಿದ್ಲು. ಶರತ್ ಹಿಂದೆಯಿಂದ ಹೆಗಲ ಮೇಲೆ ಕೈ ಇಟ್ಟು ನಿತ್ಯ ಅಂದ. ನಿತ್ಯ ಕಣ್ಣೀರು ಒರೆಸ್ಕೊಂಡು ಅವನನ್ನು ನೋಡಿ ತಲೆ ತಗ್ಸಿ ನಿಂತ್ಲು. ಶರತ್ ಹೊಡೆದ ಏಟು ನಿತ್ಯ ಕೆನ್ನೆ ಕೆಂಪಾಗಿಸ್ತು. ಶರತ್ ನಿತ್ಯ ಕೆನ್ನೆ ಮೇಲೆ ಕೈ ಇಟ್ಟು, I am sorry ನಿತ್ಯ, ಬಹುಶಃ ನನ್ನಿಂದ ಇಲ್ಲಿ ತನಕ ನಿನಗೆ ಹೆಚ್ಚು ನೋವೇ ಆಗ್ತಿದೆ ಅನಿಸುತ್ತೆ. ಅವತ್ತು ಹೇಳಿದೆ ಇದೇ ನಿನ್ನ ಕೊನೆ ಕಣ್ಣೀರಾಗಬೇಕು ಅಂತ, ಆದರೆ ಇವತ್ತು ಈ ಕೈಯಿಂದ ನಿನ್ನ ಕೆನ್ನೆಗೆ ಹೊಡೆದ್ಬಿಟ್ಟೆ ಅಂತ ಕೈನ ಗೋಡೆಗೆ ಚಚ್ತಾನೆ. ನಿತ್ಯ ಅವನ ಕೈ ಹಿಡಿದು, ಪರವಾಗಿಲ್ಲ ಸರ್, ಪರಿಸ್ಥಿತಿ ಹೇಗಾಗಿದೆ ಅಂದರೆ ಸತ್ಯದೆದುರು ಸುಳ್ಳು ರಾಜನ ಹಾಗೆ ಮೆರೀತಾ ಇದೆ. ಆದರೆ ಪಾಪ ಸತ್ಯ ಅನಾಥವಾಗಿ ದಿಕ್ಕೇ ತೋಚದೆ ದಿಕ್ಕಾಪಾಲಾಗಿ ನಿಂತಿದೆ ಸರ್. ನಿಮ್ಮ ಪರಿಸ್ಥಿತಿಯಲ್ಲಿ ಯಾರೇ ಇದ್ದರೂ ಹೀಗೆ ನಡ್ಕೋತಾರೆ. ಬಹುಶಃ ನಿಮ್ಮ ಜಾಗದಲ್ಲಿ ನಾನಿದ್ದಿದ್ರೆ ಇದಕ್ಕಿಂತ ಕ್ರೂರವಾಗಿ ನಡ್ಕೋತಿದ್ದೆ ಅನಿಸುತ್ತೆ. ಶರತ್, ನಿತ್ಯ, ನಿನಗೆಲ್ಲ ಸಂದರ್ಭನೂ ಅರ್ಥ ಮಾಡ್ಕೊಳ್ಳೋ ಕೆಪ್ಯಾಸಿಟಿ ಇದೆ, ಆದರೆ ನನಗೆ ಬರೀ ತೊಡಕು ಬುದ್ಧಿ. ಛೇ, ನನ್ನ ಕಣ್ಣಿಗೆ ನನ್ನ ಪಾರಿಜಾತ ಮತ್ತು ಅವಳ ಪ್ರೀತಿ ಬಿಟ್ಟರೆ ಬೇರೆ ಏನೂ ತಲೆಗೆ ಬರೋದಿಲ್ಲ. ನಿನಗೆ ಗೊತ್ತಾ ನಿತ್ಯ, ಪಾರಿಜಾತ ನೀನು ಅಂದ್ಕೊಂಡ ಹಾಗೆ ಇಲ್ಲ.
ನಿನ್ನ ಜೊತೆ ಯಾಕೆ ಹಾಗೆ ನಡ್ಕೊಳ್ತಾಳೆ ಅಂತ ಗೊತ್ತಿಲ್ಲ, ಬಟ್ ಅವಳು ಮಗು ಥರ. ನಾನು ಅವತ್ತೇ ಹೇಳಿದ್ದೆ ಅವಳಿಗೆ ಯಾರನ್ನೂ ದ್ವೇಷ ಮಾಡೋಕ್ಕೆ ಬರಲ್ಲ ಅಂತ. ನಿನ್ನ ವಿಚಾರದಲ್ಲಿ ಯಾಕೆ ಹಾಗೆ ನಡ್ಕೋತಾ ಇದ್ದಾಳೆ ಏನು ಅಂತ ಅವಳು ಹೇಳ್ತಾ ಇಲ್ಲ. ನನ್ನನ್ನು ಕ್ಷಮಿಸ್ಬಿಡು ನಿತ್ಯ, ಪಾರಿಜಾತ ವಿಚಾರದಲ್ಲಿ ನಾನು ಇನ್ನೊಬ್ರಿಗೆ ಚಾನ್ಸ್ ಕೊಡಲ್ಲ. ನೀನೇ ಆದರೂ ಸರಿ, ಯಾರಾದರೂ ಸರಿ, ನನಗೆ ಪಾರಿಜಾತನೇ ಮುಖ್ಯ ಅಂತಾನೆ. ನಿತ್ಯ ಮನಸ್ಸಲ್ಲಿ ಎಷ್ಟು ನೋವಿದ್ರೂ ಶರತ್ ಪಾರಿಜಾತ ಮೇಲೆ ಇಟ್ಟ ಪ್ರೀತಿ ನೋಡಿ ತುಂಬ ಖುಷಿ ಪಡ್ತಾ ಓಡೋಗಿ ಅವನ್ನ ತಪ್ಕೊಂಡ್ಳು. ನೀವೇನು ಯೋಚನೆ ಮಾಡಬೇಡಿ ಸರ್, ನಿಮ್ಮ ಪಾರಿಜಾತ ನಿಮಗೆ ಸೇರಿದವಳು. ನಿಮ್ಮ ಪಾರಿಜಾತಕ್ಕೆ ಯಾರು ಎಷ್ಟೇ ನೋವು ಮಾಡಿದ್ರೂ ಅದನ್ನು ಸಹಿಸ್ಕೊಳ್ಳೋ ಶಕ್ತಿ ಇದೆ ಅವಳಿಗೆ. ಖಂಡಿತವಾಗ್ಲೂ ಅವಳು ಯಾರ ಮುಂದೆನೂ ಸೋಲಲ್ಲ ಅಂದ್ಲು. ಶರತ್ಗೆ ಗೊಂದಲ ಆಯಿತು. ಏನು ಹೇಳ್ತಾ ಇದೆಯಾ ನಿತ್ಯ, ಈಗಷ್ಟೇ ಅವಳೊಂದಿಗೆ ಜಗಳ ಆಡಿ ಬಂದೆ, ಈಗ ನೋಡಿದ್ರೆ ಹೊಗಳ್ತಾ ಇದೆಯಾ? ನಿತ್ಯ, ನಾನು ಹೇಳಿದ್ದು ನಿಮ್ಮ ಪಾರಿಜಾತ ಬಗ್ಗೆ, ಆ ಲಾವಣ್ಯ ಬಗ್ಗೆ ಅಲ್ಲ ಅಂದ್ಲು. ಶರತ್, ಅಯ್ಯೋ ನಿತ್ಯ, ಲಾವಣ್ಯನೇ ಪಾರಿಜಾತ ಅಂದ. ನಿತ್ಯ ಮನಸ್ಸಲ್ಲಿ, ಸರ್ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಅವಳೆಲ್ಲ ನಿಮ್ಮ ಪಾರಿಜಾತ, ನಾನು ನಿಮ್ಮ ಮುಗ್ಧ ಪ್ರೀತಿನ ಅವಳು ಯೂಸ್ ಮಾಡ್ಕೋತಾ ಇದ್ದಾಳೆ, ಇನ್ನು ಯಾವ ರೀತಿ ಹಿಂಡ್ಸ್ಕೊಡ್ಲಿ ನಿಮಗೆ ಅಂತ ನೋವಿನಲ್ಲಿ, ಸರಿ ಸರಿ ನೀವು ರೆಸ್ಟ್ ಮಾಡಿ ಅಂತ ಹೇಳಿ ಅಲ್ಲಿಂದ ಹೋದ್ಲು. ಪಾಪ ನಿತ್ಯಕ್ಕೆ ಈ ಕಡೆ ಹೇಳೋಕ್ಕೂ ಆಗ್ತಾ ಇಲ್ಲ, ಬಿಡೋಕ್ಕೂ ಆಗ್ತಾ ಇಲ್ಲ. ಅವಳು ಹೇಳೋದನ್ನ ಕೇಳೋದಕ್ಕೆ ಶರತ್ ರೆಡಿ ಕೂಡ ಇಲ್ಲ. ಇನ್ನು ಮುಂದೆ ಏನಾಗುತ್ತೆ ಅಂತ ನೆಕ್ಸ್ಟ್ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ.